ಕುಂಜಿಲ ಕಕ್ಕಬ್ಬೆ ಗ್ರಾಮ ಪಂಚಾಯಿತಿಗೆ ಒಳಪಟ್ಟ ಕಾಪಳರ ಕಾಲೋನಿಯಿಂದ ಅಡಿಯರ ಕಾಲೋನಿಗೆ ತೆರಳುವ ಅಂದಾಜು ನಾಲ್ಕು ಕಿಲೋಮೀಟರ್ ರಸ್ತೆಯಲ್ಲಿ ನಡೆದಾಡಲು ಖಾಸಗಿ ರೆಸಾರ್ಟ್ನವರು ಬಿಡುವುದಿಲ್ಲವೆಂದು ಗ್ರಾಮಸ್ಥರು ಪ್ರತಿಭಟನೆಗೆ ಮುಂದಾದ ಘಟನೆ ಯುವಕಪಾಡಿ ಗ್ರಾಮದಲ್ಲಿ ಮಂಗಳವಾರ ನಡೆದಿದೆ. ಯುವಕಪಾಡಿ ಗ್ರಾಮದ ಕಾಪಳರ ಕಾಲೋನಿಯಿಂದ ಅಡಿಯರ ಕಾಲೋನಿಗೆ ತೆರಳುವ ರಸ್ತೆ ಈ ಹಿಂದೆ ಸಾರ್ವಜನಿಕರ ಸಂಚಾರಕ್ಕೆ ಮುಕ್ತವಾಗಿತ್ತು. ಕಳೆದ ಕೆಲವು ವರ್ಷಗಳಿಂದ ಇಲ್ಲಿಗೆ ರೆಸಾರ್ಟ್ ಬಂದ ಬಳಿಕ ನಮಗೆ ಬದಲಿ ರಸ್ತೆ ಮಾರ್ಗ ನೀಡಿದ್ದು, ಅದನ್ನ ಕೂಡ ತಡೆಹಿಡಿದು ನಡೆದಾಡಲು ಬಿಡುತ್ತಿಲ್ಲ ಅಂತ ಇಲ್ಲಿನ ಸ್ಥಳೀಯ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರೆಸಾರ್ಟ್ನವರು ನಮಗೆ ಬದಲಿ ರಸ್ತೆಯನ್ನ ನೀಡಿದ್ದಾರೆ, ಆದರೆ ಆ ರಸ್ತೆಯಲ್ಲಿ ಸಂಚರಿಸಲು ನಮಗೆ ಸಾಧ್ಯವಿಲ್ಲ. ಅಡಿಯರ ಕಾಲೋನಿಯಲ್ಲಿ ಒಟ್ಟು ಮೂವತ್ತಕ್ಕೂ ಅಧಿಕ ಕುಟುಂಬಸ್ಥರು ವಾಸವಾಗಿದ್ದಾರೆ. ಇವರಿಗೆ ಇದೇ ರಸ್ತೆ ಮುಖ್ಯವಾಗಿದೆ. ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ಇಲ್ಲಿ ರೆಸಾರ್ಟ್ನವರು ನಡೆದಾಡಲು ಬಿಡುತ್ತಿಲ್ಲ. ನಾಪೋಕ್ಲು ಕಂದಾಯ ಪರಿವೀಕ್ಷಕ ರವಿಕುಮಾರ್ ಸ್ಥಳಕ್ಕೆ ಬಂದು ಸರ್ವೆ ಮಾಡಿ ಯಾವ ಮಾರ್ಗದಲ್ಲಿ ರಸ್ತೆ ಇದೆ ಅದನ್ನ ಅವರಿಗೆ ನೀಡಲಾಗುತ್ತೆ ಎಂದರು. Kodagu channel news, Zakariya Napoklu.
ಪಂಚಾಯಿತಿಗೆ ಇದಕ್ಕಿಂತ ಹಿಂದೆ ಗ್ರಾಮಸ್ಥರು ಯವಕಪಾಡಿ ಗ್ರಾಮ ಇವರು ಏನು ಮಾಡಿದ್ರು ಅಂತಂದರೆ ಅರ್ಜಿ ಸಲ್ಲಿಸಿದ್ರು. ನಮಗೆ ಯವಕಪಾಡಿ ಗ್ರಾಮದಲ್ಲಿರುವ ಕಾಲುದಾರಿ ಮತ್ತು ಬಂಡಿ ರಸ್ತೆಯನ್ನು ತೆರವುಗೊಳಿಸಿಕೊಡ್ಬೇಕಾಗಿ ಅವರು ಹೇಳಿದರು. ಅದರಂತೆ ನಾವು ಏನು ಮಾಡಿದ್ದೀವಿ, ತಹಶೀಲ್ದಾರಿಗೆ ಲೆಟರ್ ಬರೆದಿದ್ದೀವಿ. ಈ ಥರ ಬಂಡಿದಾರಿಯಲ್ಲಿರುವ ಬಂಡಿದಾರಿ ಮತ್ತು ಕಾಲುದಾರಿಯನ್ನು ತೆರವುಗೊಳಿಸಿಕೊಡ್ಬೇಕು ಅಂತ ಹೇಳಿದ್ದ ಲೆಟರ್ ಕೊಟ್ಟಿದ್ವಿ. ಅದರಂತೆ ಇವತ್ತು ಸರ್ವೆ ಕಾರ್ಯ ಸರ್ವೆ ಇಲಾಖೆಯವರು ಮತ್ತು ಕಂದಾಯ ಇಲಾಖೆಯವರು ಸರ್ವೆ ಕಾರ್ಯ ಕೈಗೊಂಡಿದ್ದಾರೆ. ಇದಕ್ಕೆ ಪಂಚಾಯಿತಿಯ ಪಿ ಡಿ ಒ ಆದ ನಾನು ಮತ್ತು ಅಧ್ಯಕ್ಷರಿಗೆ ಒಂದು ಲೆಟರ್ ಇತ್ತು. ನಾವು ಪಂಚಾಯಿತಿ ವತಿಯಿಂದ ಬಂದಿದ್ದೀವಿ ಮತ್ತು ಮಾಜಿ ಅಧ್ಯಕ್ಷರು ಕೂಡ ಇಲ್ಲಿ ಬಂದಿದ್ದಾರೆ, ಇವರು ಕೂಡ ಬಂದಿದ್ದಾರೆ. ಇನ್ನು ಸರ್ವೆ ಕಾರ್ಯ ನಡೀತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಕಂದಾಯ ಇಲಾಖೆಯವರು ರಸ್ತೆಯನ್ನು ತೆರವುಗೊಳಿಸಿಕೊಟ್ಟಲ್ಲಿ ಮುಂದೆ ಈ ದಾರಿಯಲ್ಲಿ ಏನಾದರೂ ಆಗಬೇಕು ಅಂತ ಇದ್ದರೆ ನಾವು ನಮ್ಮ ಅನುದಾನದನ್ನು ಮೀಸಲಿರಿಸಿ, ಅವಶ್ಯಕ ಎನಿಸಿದಲ್ಲಿ ಅನುದಾನನ ಮೀಸಲಿರಿಸಿ ಇಲ್ಲಿ ಕ್ರಮ ಕೈಗೊಳ್ತೀವಿ ಅಂತ ನಾವು ಹೇಳ್ತೀವಿ.
ಇದು ಯವಕಪಾಡಿ ಗ್ರಾಮದ ನಕಾಶೆಯಲ್ಲಿರುವ ರಸ್ತೆ. ನಾವು ಕಾಪಳ ಜನಾಂಗದವರು, ನಾವು ಕೂಲಿ ಕಾರ್ಮಿಕರು. ಇದೇ ರಸ್ತೆಯಲ್ಲಿ ಹೋಗಬೇಕು. ಖಾಸಗಿಯವರು ನಮ್ಮನ್ನು ಇಲ್ಲಿ ತಡೆದು ನಿಲ್ಲಿಸ್ತಾರೆ. ಅದಕ್ಕೆ ನಮ್ಮ ಅವರ ಪ್ರಾಪರ್ಟಿ ಒಳಗೆ ನಮಗೆ ರಸ್ತೆ ಬೇಡ. ಯಾವುದು ನಕಾಶೆಯಲ್ಲಿ ರಸ್ತೆ ಇದೆ ಅದನ್ನೇ ನಮಗೆ ತೆರವು ಮಾಡಿಕೊಡ್ಬೇಕು. ಏಕೆಂದರೆ ಅವರು ಒಂದು ಬದಲಿ ರಸ್ತೆ ಕೊಟ್ಟರೆ ಒಂದು ವಾರಕ್ಕೆ ತಡೆದು ನಿಲ್ಲಿಸ್ತಾರೆ, ನೀವು ಎಲ್ಲಿಗೆ ಹೋಗ್ತೀರಾ ಅಂತ. ನಾವು ಕಬ್ಬಿನ ಕಡೆ ಹತ್ರ ನಮ್ಮ ಜನಾಂಗದವರಿಗೂ ಸಹ ಜ ಆಸ್ತಿ ಇದೆ. ನಾವು ಇಲ್ಲಿಂದ ಹೋಗ್ಬೇಕಾದ್ರೆ ಒಂದು ಅರ್ಧ ಗಂಟೆಗೆ ಹೋಗ್ಬೋದು, ಇಲ್ಲಾಂದ್ರೆ ಬಳಸ್ಕೊಂಡು ಹೋಗ್ಬೇಕಾದ್ರೆ ಮೂರು ಕಿಲೋಮೀಟ್ರ್ ಹೋಗ್ಬೇಕು ಆ ಆ ಜಾಗಕ್ಕೆ. ಅದಕ್ಕೆ ನಮಗೆ ಯವಕಪಾಡಿಯಲ್ಲಿ ಈ ನಕ ಗ್ರಾಮದಲ್ಲಿ ಈ ನಕಾಶೆಯಲ್ಲಿ ಇರೋ ರಸ್ತೆಯನ್ನು ತೆರವು ಮಾಡಿಕೊಡ್ಬೇಕಂತ ನಮ್ಮ ನಾವು ಕೇಳ್ಕೊಳ್ತೀವಿ.
ಪ್ರಕಾಶ್ ಅಂತ ಯವಕಪಾಡಿ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರು. ಪ್ರಸ್ತುತ ಇಲ್ಲಿ ಕಳೆದ ಒಂದು ಇಪ್ಪತ್ತು ವರ್ಷಗಳಿಂದಲೂ ಇದೊಂದು ರಸ್ತೆ ಬಗ್ಗೆ ತುಂಬ ಒಂದು ತೊಂದರೆ ಆಗ್ತಾನೇ ಇದೆ ನಮ್ಮ ಸಾರ್ವಜನಿಕವಾಗಿ. ಮತ್ತು ಈ ನಮ್ಮ ಕಾಲೋನಿಯಿಂದ ಇಲ್ಲಿ ಮೇಲೆ ಅಡಿಯರ ಕಾಲೋನಿವರೆಗೂ ಈ ಒಂದು ನಕಾಸೆಯಲ್ಲಿ ಏನು ರಸ್ತೆ ಅಂತ ಇದೆಯೋ ಅದರ ಬಗ್ಗೆ ಅದನ್ನು ತೆರವುಗೊಳಿಸಲು ನಾವು ಇವಾಗ ಇಲ್ಲಿ ಅತಿಕ್ರಮಣ ಮಾಡಿಕೊಂಡಿರುವಂಥವರಿಗೂ ಸಹ ಇದರ ಬಗ್ಗೆ ತುಂಬ ಮನವಿ ಕೊಟ್ಟಿದ್ದರು, ಅವ್ರು ಮಾಡಲಿಲ್ಲ. ಮತ್ತು ಸಂಬಂಧಪಟ್ಟ ಸರ್ಕಾರ ಇದಕ್ಕೂ ಕೊಟ್ಟಿದ್ದು ಕೂಡ ಅವರು ಇಲ್ಲಿವರೆಗೆ ಸ್ಪಂದಿಸಲಿಲ್ಲ. ಆದ ಕಾರಣ ಇವತ್ತಿನ ದಿನ ಅದನ್ನು ಮಾಡಲೇಬೇಕು ಅಂತೇಳಿ ನಾವೆಲ್ಲ ಊರವರು ಸೇರಿ ಅದನ್ನು ಮಾಡಿಕೊಂಡಿದ್ದೀವಿ. ಇಲ್ಲಿ ನಮಗೆ ಮುಖ್ಯವಾಗಿ ಈ ಹಿಂದೆ ನಾವು ಮಕ್ಕಳಾಗಿದ್ದಾಗಲೂ ಈ ದಾರಿಯಲ್ಲಿ ಓಡಾಡಿದ್ದು ಇದೇ, ನಮ್ಮ ಹಿರಿಯರೆಲ್ಲ ಆರಾಮಾಗಿ ಓಡಾಡ್ಕೊಂಡು ಬಂದು ಬರ್ತಾಯಿದ್ರು. ಮತ್ತು ಇಲ್ಲಿಂದ ಚಲವರದಲ್ಲಿ ನಮಗೆ ಮನೆಗೆ ಗುಡಿಸುವಂಥ ಏನು ಪೊರಕೆಗಳು ಅಥವಾ ಹಿಡುಗುಲುಗಳು ಏನಿದೆಯೋ ಅದನ್ನು ಅಲ್ಲಿಂದ ಕಡಿದು ಇಲ್ಲೇ ತಂದು ನಾವು ಅದನ್ನು ಉಪಯೋಗಿಸ್ತಾ ಇದ್ದೀವಿ. ಇವಾಗ ಏನಾಗಿದೆ, ಅದನ್ನು ನಾವು ಮಾಡೋಕ್ಕೆ ಆಗಲ್ಲ, ಯಾಕಂದರೆ ಸುತ್ತಿ ಬಳಸಿ ಒಂದು ಏಳೆಂಟು ಕಿಲೋಮೀಟ್ರು ಬಳಸ್ಕೊಂಡು ಬರಬೇಕಾಗಿದೆ. ಆದ ಕಾರಣ ಇವಾಗ ಈ ರಸ್ತೆ ಒಂದು ಕಂಪ್ಲೀಟ್ ನಮ್ಮ ನಕಾಸೆಯಲ್ಲಿ ಗುರುತಿಸಿರೋ ರಸ್ತೆ ನಮಗೆ ತೆರವುಗೊಳಿಸಿ ನಾವು ಓಡಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾವು ಇವಾಗ ಇಲ್ಲಿ ಸೇರಿದ್ದೀವಿ. ಆ ಕೆಲಸ ನಡಿಬೇಕು ಅಂತಲೂ ನಾವು ಪಂಚಾಯತಿ ವತಿ ನಾವು ಸದಸ್ಯನಾಗಿ ಅವರಿಗೆ ಊರವರೆಗೂ ನಾವು ಬೆಂಬಲಿಸ್ತಾ ಇದ್ದೀವಿ.
ಗ್ರಾಮದಲ್ಲಿ ಇವತ್ತು ಸರ್ವೆ ಕಾರ್ಯ ನಡೀತಾ ಇದೆ. ಇಲ್ಲಿ ಕಾಪಳರ ಕಾಲೋನಿಗೆ ಹೋಗ್ಬೇಕಂತ ರಸ್ತೆ ತೆರವುಗೊಳಿಸುವಂಥ ಕಾರ್ಯ. ಸರ್ವೆ ಕಾರ್ಯದಲ್ಲಿ ಈ ಸರ್ವೆ ಯಶಸ್ವಿಯಾಗಿ ಕಾ ಒಂದು ಯಶಸ್ವಿಯಾಗಿ ಆದರೆ ನಾವು ನೆಕ್ಸ್ಟಿನ ಕ್ರಿಯೆ ಯೋಜನೆಯಲ್ಲಿ ಅವರಿಗೆ ಎಲ್ಲ ಸವಲತ್ತುಗಳನ್ನು ನೀಡುವಂತೆ ತೀರ್ಮಾನ ಕಂಡು.
ಸದಾ ಸದಾ ಇವತ್ತು ಸರ್ವೆ ಅವರು ಮತ್ತು ರೆವಿನ್ಯೂ ಅವರು ಬಂದಿದ್ದಾರೆ ನಮ್ಮ ಯಾವಕೋಪಾಡಿ ನಕ್ಷೆಯಲ್ಲಿ ಇರುವ ರೋಡನ್ನು ಗುರುತಿಸಿ ಗುರುತಿಸಿ ಕೊಡಲು. ಇದು ಸುಮಾರು ವರ್ಷಗಳಿಂದ ಈ ರಸ್ತೆಯದ್ದು ಭಾಳ ಪ್ರಾಬ್ಲಮ್ನಲ್ಲಿ ನಮ್ಮ ಹತ್ತಿರದಲ್ಲಿರುವ ಯಾವ ಯಾವಕೋಪಾಡಿ ಸದಸ್ಯರಿಗೂ ಮತ್ತು ನಮ್ಮ ಸಾರ್ವಜನಿಕರಿಗೂ ಭಾಳ ತೊಂದರೆ ಆಗ್ತಿದೆ. ಇದನ್ನು ನಾವು ಇದರ ಮಧ್ಯೆ ನಮ್ಮ ಎಮ್ ಎಲ್ ಎ ಹತ್ತಿರ ಹೋಗಿ ಪುನಃ ಹತ್ತಿರ ಮಾತಾಡುವಾಗ ಅದನ್ನು ಅವರ ಮುಖಾಂತರನೇ ಡೈರೆಕ್ಷನ್ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಮೊನ್ನೆ ತಹಸೀಲ್ದಾರ್ ಅವರು ಬಂದು ವಿಸಿಟ್ ಮಾಡಿ ಹೋಗಿದ್ದಾರೆ. ಇವತ್ತು ಆರ್ I revenue ಎಲ್ಲ ಬಂದು ಸರ್ವೆ ಕಾರ್ಯ ನಡೀತಾ ಇದೆ. ಆದಷ್ಟು ಬೇಗ ಅವರು ಸ ಪಾಯಿಂಟ್ ಮಾಡಿ ಕೊಟ್ಟರೆ ಪಂಚಾಯಿತಿಗೆ ಅವರು ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹ್ಯಾಂಡ್ ಓವರ್ ಮಾಡಿದ್ರೆ ನಾವು ಆದಷ್ಟು ಬೇಗ ಅದನ್ನು ತೆರವುಗೊಳಿಸುವಂಥ ಕಾರ್ಯವನ್ನು ನಮ್ಮ ಸಾಮಾನ್ಯ ಸಭೆಯಲ್ಲಿ ಇಟ್ಟು ಅದನ್ನು ಆದಷ್ಟು ಬೇಗ ಮಾಡಿಕೊಡುವಂಥ ಒಂದು ಭರವಸೆಯನ್ನು ನಾವು ಕೊಡಬಹುದು ಅಂತ ಈ ಮೂಲಕ ಇಚ್ಛೆ ಪಡುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗುತ್ತೆ ಈ ರಸ್ತೆ ಆದರೆ. ಮುಂದಿನ ಇಲ್ಲಿ ಯಾವಕುಪಡಿಯ ಕಾಲೋನಿ ಇದೆ, ಕಾಪಳಗಿರಿ ಅಂತ ಹೇಳ್ತಾರೆ. ಅವರು ಬೇರೆ ಬೇರೆ ತೋಟಕ್ಕೆ ಹೋಗುವಾಗ ಈ ರಸ್ತೆಯಲ್ಲೇ ಹೋಗಬೇಕು. ಅವರು ಕಸ್ ಕೆಲಸ ಮಾಡಿಯೇ ಜೀವಮಾನ ಮಾಡ್ತಿರೋದು. ಅಪರ್ಣ ಫ್ಯಾಮಿಲಿ ಇರ್ಬೋದು, ಕೇಟೋಳಿ ಫ್ಯಾಮಿಲಿ ಇರ್ಬೋದು, ಕೆರೆ ತೊಟ್ಟಿಗೆ ಹೋಗೋ ರಸ್ತೆ. ಇದನ್ನು ಮುಂದಿನ ದಿನದಲ್ಲಿ ಆದಷ್ಟು ಬೇಗ ನಾವು ತೆರವುಗೊಳಿಸುವಂಥ ಕಾರ್ಯ ಆಗುತ್ತೆ ಅಂತ ವಿಶ್ವಾಸವನ್ನು ಈ ಮೂಲಕ ತಿಳಿಸ್ತೇನೆ.
ಫೋರ್ಟಿ ಫೋರ್ ಇಯರ್ಸ್ ಆಗಿ ಇಲ್ಲಿ ಪ್ಲಾಂಟ್ ರೈಟಲ್ಲಿ ಮೇಂಟೈನ್ ಮಾಡಿಕೊಂಡು ಇಲ್ಲಿ ಮಲಗಿಕೊಂಡು ವಿತ್ ಫ್ಯಾಮಿಲಿ ಆಗಿದೆ. ಆಮೇಲೆ ಈ ಟೂ ತೌಸಂಡ್ ಟ್ವೆಂಟಿ ತ್ರೀಲು ಇಲ್ಲಿ ಒಂದು ನಮ್ಮ ಜಾಗೆಯಲ್ಲಿ ಒಂದು ರೋಡ್ ಇದೆ ಅಂತ ಮಾತಾಡಿಕೊಂಡು ಡಿ ಸಿ ಎಸ್ ಸಿಗೆಲ್ಲ ಕಂಪ್ಲೇಂಟ್ ಮಾಡಿ ಅವರು ಅವರದ ಬಗ್ಗೆ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನೋಡಿ ರೋಡಿಲ್ಲ ಅಂತುള്ളത് ಗೊತ್ತಾಯಿತು. ಆಮೇಲೆ ಅವರು ಲೋಕಾಯುಕ್ತ ಎಲ್ಲ ಕಂಪ್ಲೇಂಟ್ ಮಾಡಿ, ಲೋಕಾಯುಕ್ತ ಕಂಪ್ಲೇಂಟ್ ಮಾಡಿ ಮೇಲೆ ಲೋಕಾಯುಕ್ತ ಕೋರ್ಟು ಇವ್ರಿಗೆ ಡಿ ಸಿಗೆ ಎ ಸಿಗೆ ಆರ್ಡರ್ ಕೊಟ್ಟದು ಬೇಗ ಅದು ಚೆಕ್ ಮಾಡಿ ಬೇಕಂದು ಅವರು ಅಲ್ಲಿಂದ ಚೆಕ್ ಮಾಡಿ ಕೊಟ್ಟು, ಚೆಕ್ ಮಾಡಿ ಕೊಟ್ಟ ಮೇಲೆ ಡೋ ಡೋ ದಾಖಲಾತಿಗಳೆಲ್ಲ ನೋಡಿಯಪ್ಪ ರೋಡ್ ಇಲ್ಲ ಅಂದುള്ളത് ಗೊತ್ತಾಯಿತು, ರೋಡಿಲ್ಲ ಅಂತ ಗೊತ್ತಾಯಿತು. ഇപ്പോൾ ಪುನಃ ಅಡಿಯರ್ ಕಾಲೋನಿ, ಕಾಪ್ಲಕೇರಿ ಕಾಲೋನಿ, ಇದು ಇದು ಎರಡದೇ അവർക്ക് റോഡിൽ റോഡ് ಬೇಕೆಂದು പറഞ്ഞ് ഇവരെ ಮಾತಾಡಿಕೊಂಡು, ರೋಡಿല്ലാത്ത ಜಾಗದಲ್ಲಿ ರೋಡ್ ಬೇಕು ಅಂತ പറഞ്ഞ് ಮಾತಾಡಿಕೊಂಡಿರುന്നുണ്ട്. ಅದು ಅವರು ಪುನಃ ಕಂಪ್ಲೇಂಟ್ ಮಾಡಿ ഇപ്പോൾ ಇವಾಗ ಸರ್ವೆಗೆ ಬಂದುಂಟು. ഞാൻ ಹೈಕೋರ್ಟಲ್ಲಿ ಹೋಗಿದ್ದುಂಟು. ಲೋಕಾಯುಕ್ತ ಆರ್ಡರ್ ಇದೆ, ಡಿ ಸಿ ಆರ್ಡರ್ ಇದೆ, ಇದೆಲ್ಲ ಹಾಕಿ ಲೋಕಾಯುಕ್ತ ಇದು ಫೈಲ್ ಮಾಡಿದ್ದುಂಟು. ಅದ್ರ ಮೇಲೆ ನಮ್ಮದಕ್ಕೆ ನಿನ್ನೆ ಸರ್ವೆ ಎಲ್ಲ ಬ್ಯಾನ್ ಮಾಡಿ ಬ್ಯಾನ್ ಮಾಡಿ ಬ್ಯಾನ್ ಮಾಡಿ ಆರ್ಡರ್ ಆಗಿದ್ದುಂಟು. ಆ ಆರ್ಡರ್ ನಾನು ಇವರದ ಕೈಯಲ್ಲಿ ಕೊಟ್ಟ ಮೇಲೆ ಇವರದ ಎಗ್ರಿ ಆಗೋದಿಲ್ಲ, ಇವರ ಸರ್ವೆಗೆ ಹೋಗುದುಂಟು. ನಮಗೆ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ. ಹೈಕೋರ್ಟಿನ ಆರ್ಡರೇ ಡೆಪ್ಯೂಟಿ ತಹಸೀಲ್ದಾರು ಒಬೆ ಮಾಡೋದೇ ಇಲ್ಲ, ಒಬೆ ಮಾಡೋದಿಲ್ಲ. ಅವರು ಮಾತಾಡಿ ಯಾಕೆಂದ್ರೆ ಅವ್ರದ್ದು within five days what details you have produce in the High Court ಅದೇ ಥರ ಎಲ್ಲ ಮಾತಾಡಿ ಬಿಟ್ಟುಟ್ಟು ಇವರು ಕೇಳೋದೇ ಇಲ್ಲ. ಇವರು ಅವರು.
ನಮಸ್ತೆ, ನನ್ನ ಹೆಸರು ಭರತ್ ಚಂದ್ರ ದೇವಯ್ಯ ಅಂತೇಳಿ. ನಾನು ಯಾವಕಪಾಡಿ ಗ್ರಾಮದ ಸದಸ್ಯ, ಗ್ರಾಮ ಪಂಚಾಯತಿ ಸದಸ್ಯ. ಸೊ ಇದು ಮಿಸ್ಟ್ರಿ ವುಡ್ಸ್ ಒಳಗಡೆಯಿಂದ ನಮ್ಮ ಗ್ರಾಮ ನಕ್ಷೆಯಲ್ಲಿ ರೋಡ್ ಇರೋದನ್ನ ತೆರವು ಕಾರ್ಯ ನಡೀತಾ ಇದೆ. ಇದು ಹಲವಾರು ಕಳೆದ ಸಾಲಿನ ಬೋರ್ಡ್ ಇದ್ದಾಗಲೂ ಕೂಡ ಈ ಸಮಸ್ಯೆ ಹಾಗೇ ಇತ್ತು. ನಮ್ಮ ಸಾಲಿನಲ್ಲೂ ಕೂಡ ಈ ಇಲ್ಲಿ ತನಕ ಈ ಸಮಸ್ಯೆ ಇತ್ತು. ಇದಕ್ಕೆ ಒಂದು ನಿರ್ಣಾಯಕ ಹಂತವನ್ನು ತಲುಪಿಸಬೇಕು ಅಂತ ಹೇಳ್ಬಿಟ್ಟು ಇವತ್ತು ಸರ್ವೆ ಕಾರ್ಯ ನಡೀತಾ ಇದೆ. ಸೊ ಈ ಸರ್ವೆ ಕಾರ್ಯ ಯಶಸ್ವಿಗೊಂಡಲ್ಲಿ ಈ ತೋಟದೊಳಗಡೆಯಿಂದನೇ ನಮಗೆ ಗ್ರಾಮ ನಕ್ಷೆಯಲ್ಲಿ ರೋಡ್ ಇದ್ದಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನಾವು ಗ್ರಾಮ ಪಂಚಾಯತಿ ಇದರ ವಿರುದ್ಧ ಕ್ರಮವನ್ನು ತೆಗೆಸ್ಕೊಂಡು ವೆಕೆಟನ್ನು ಮಾಡಿಸುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತೇವೆ. ಇದರಿಂದ ನಾವು ರೆವಿನ್ಯೂ ಇಲಾಖೆಯವರು ನಮಗೆ ಜೊತೆಗೆ ನಿಲ್ಲಬೇಕು. ಯಾಕೆಂತ ಹೇಳಿದ್ರೆ ಇವತ್ತು ನಮಗೆ ರೋಡ್ ತೋರಿಸ್ಕೊಟ್ಟು ಹೋದರೆ ಸಾಲೋದಿಲ್ಲ, ಬಟ್ ಇದಕ್ಕೆ ನಮಗೆ ಆರ್ಡ್ರನ್ನು ಕೊಟ್ಟು ಇದನ್ನು ತೆರವುಗೊಳಿಸಬೇಕು ಅಂತ ಆರ್ಡನ್ನು ಕೊಟ್ಟು ನಾವು ಗ್ರಾಮ ಪಂಚಾಯತಿಯವರು ಮುಂದೆ ನಿಂತು ಈ ರೋಡನ್ನು ತೆರವುಗೊಳಿಸುವಂಥ ಕಾರ್ಯವನ್ನು ನಾವು ಖಂಡಿತವಾಗ್ಲೂ ಮಾಡ್ತೇವೆ ಮುಂದಿನ ದಿನಗಳಲ್ಲಿ. ಇವತ್ತು ಗ್ರಾಮಸ್ಥರು ಎಲ್ಲರೂ ಕೂಡ ಬಂದು ಹೋರಾಟದ ದಿಕ್ಕನ್ನು ಹಿಡಿದಿದ್ದಾರೆ. ಇದು ತುಂಬ ವರ್ಷಗಳ ಹಿಂದೆಯೇ ಈ ಸಮಸ್ಯೆ ಇರೋದರಿಂದ ಇದಕ್ಕೊಂದು ತಾರ್ಕಿಕ ಅಂತ್ಯವನ್ನು ಕಾಣಿಸ್ಬೇಕು ಅಂತೇಳಿ ನಾವೆಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ. ಇದಕ್ಕೆ ತಾರ್ಕಿಕ ಅಂತ್ಯವನ್ನು ಕಾಣಿಸುವತ್ತ ನಾವು ದಾಪುಗಾಲನ್ನು ಇಡ್ತಾ ಇದ್ದೇವೆ. Thank you so much.
ಇಲ್ಲಿ ಏನು ನಾವು ನೋಡ್ತಾ ಇದ್ದೀವಿ ಅಂದರೆ, ಈ ರಸ್ತೆ ಕಳೆದ ಐನೂರು ಏಳ್ನೂರು ವರ್ಷಗಳ ಹಿಂದಿನಿಂದಲೇ ರಾಜ ಮಹಾರಾಜರು ಬಂದು ಸೇರುವುದಕ್ಕೆ ಮೊದಲೇ ಸಾರ್ವಜನಿಕ ರಸ್ತೆಯಾಗಿ ಆಗಿದ್ದು, ಅದು ನಕ್ಷೆಯಲ್ಲಿ ಚೆನ್ನಾಗಿ ತೋರಿಸ್ತಾ ಇದ್ದಾರೆ ನಕ್ಷೆಯನ್ನು. ಎರಡು ಸಾವಿರದ ಏಳರ ತನಕ ಈ ಜಾಗದಿಂದಾಗಿ, ಈ ರಸ್ತೆಯಿಂದಾಗಿ ನಮ್ಮ ತೋಟಕ್ಕೆ ಕೆಲಸ ಮಾಡುವ ಕಾರ್ಮಿಕರು ಇರ್ಬೋದು, ಇಲ್ಲ ನಾವುಗಳು ನಮ್ಮ ತೋಟಕ್ಕೆ ಹೋಗೋರು ಇರ್ಬೋದು, ಎಲ್ಲರೂ ಈ ರಸ್ತೆಯನ್ನು ಅವಲಂಬನೆ ಮಾಡಿ ಕೆರೆತೊಟ್ಟು ಪೈಸಾರಿಂದ ಚೇಲವಾರಕ್ಕೆ ಹೋಗೋ ದಾರಿ ನಡಿಗೆಯಲ್ಲಿ ಬರೀ ಎಂಟು ನಿಮಿಷ, ನಡಿಗೆಯಲ್ಲಿ ಭಾಳ ಚೆನ್ನಾಗಿ ಇದನ್ನು ಯೂಸ್ ಮಾಡ್ಕೋತಾ ಇದ್ವಿ. ಎರಡು ಸಾವಿರದ ಏಳಕ್ಕೆ ಕೊಡಗಿಗೆ ಮಾರಕವಾಗುವಂಥ ಈ ವಾಣಿಜ್ಯೋದ್ಯಮಿಗಳು ಬಂದು ರೆಸಾರ್ಟಿನ ಹೆಸರಲ್ಲಿ ಜಲಮೂಲ ನದಿ ಮೂಲನೆಲ್ಲ ಆವರಿಕೆ ಮಾಡಿಕೊಂಡು ನಿತ್ಯ ಜನ ಓಡಾಡುವ ದಾರಿಯಲ್ಲೆಲ್ಲ ಬಿಲ್ಡಿಂಗ್ ಕಟ್ಟಿಬಿಟ್ಟಿದ್ದಾರೆ. ಎರಡು ಸಾವಿರದ ಏಳರಿಂದ ಕಾನೂನು ಪ್ರಕಾರ ಹೋರಾಟ ನಡೆಸಿ ಎರಡು ಸಾವಿರದ ಹದಿನಾಲ್ಕರಲ್ಲಿಗ ನಮಗೆ ಲೋಕಾಯುಕ್ತ ಮತ್ತು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ದಾರಿ ತೆರವು ಮಾಡಿಕೊಳ್ಬೇಕಂತ ಆರ್ಡರ್ ಆಗಿತ್ತು. ಕಾರಣಾಂತರದಿಂದ ನಮ್ಮ ಜನ ಜನಪ್ರತಿನಿಧಿಗಳ ನಿರ್ಲಕ್ಷ್ಯವೋ ಏನೋ ನಮಗೆ ಅದು ಗೊತ್ತಿಲ್ಲ, ಇಲ್ಲಿಯ ತನಕ ನಮಗೆ ರಕ್ಷೆ ರಸ್ತೆ ತೆರವು ಮಾಡಿ ಕೊಡಲಿಲ್ಲ. ಇವಾಗ ಏನಾಗಿದೆ, ಈ ಲೋಕಾಯುಕ್ತದಲ್ಲಿ ಕೇಸು ಅವತ್ತಿನಿಂದ ಇಲ್ಲಿ ತನಕ ನಡೀತಾ ಇತ್ತು. ಕಳೆದ ತಿಂಗಳು ಲೋಕಾಯುಕ್ತವರು clear cut work finished status ಅಂತ ಯಾವತ್ತೂ ನಮ್ಮ ಗೌರ್ಮೆಂಟ್ ಅವರು ಕೇಳಿದ್ರು ರೆವಿನ್ಯೂ ಅವ್ರನ್ನ. ಕಳಿಸಿದ್ರೆ ನಾವು ಹೋಗೋಣ ನಾವು ಹೋಗೋಣ ಅಲ್ಲ, ನಾವು ಹೇಳೋದಕ್ಕಿಂತ ಮೊದಲೇ ನೀವು ಕಾನೂನು ಬಗ್ಗೆ ಮಾತಾಡ್ತೀರಲ್ಲ.
ಏನಂತ ವಿಚಾರ ಹೇಳಿ. ಅಲ್ಲ, ಈಗ ನಾವು ನಿಮಗೆ ಒಂದೇ ಒಂದು ವಿಚಾರ ಹೇಳ್ತಾ ಇರೋದು, ಈಗ ಸರ್ವೆ ಮಾಡುವಾಗ ಮತ್ತೆ ಗ್ರಾಮ ಪಂಚಾಯತಿಯವರು ಬಂದಿದ್ದಾರೆ, ಪಂಚಾಯತಿಯವರಿಗೆ ಮಾರ್ಕ್ ಮಾರ್ಕ್ ತೋರಿಸ್ಕೊಡ್ತೀವಿ.
ಅಲ್ಲಪ್ಪ, ನಂಗೆ ಇಂಕ ಒರೇ ಒಂದು ವಿಷಯ ನಂಗಳು ಸಾಬ್ರ, ಒಂದೇ ಒಂದು ವಿಷಯ, ನೀವು ಕೊಟ್ಟ ನೋಟಿಸು ಕೆಲವು ಅಡ್ರೆಸ್ಸಿಗೆ ತಲುಪಿಲ್ಲ.
ಪಂಚಾಯತಿಯವ್ರು ಸರ್ ಹೇಳಿ ಹೇಳಿ ಹ್ಮ್
ಇವಾಗ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ನಮಗೆ ಗೊತ್ತಿರೋ ಮಾಹಿತಿಯನ್ನು ನಿಮ್ಮ ಹತ್ರ ಹೇಳೋದು.
ಹೇಳಿ ಹೇಳಿ
ನಾವು ಊರಲ್ಲಿಲ್ಲ, ತಮಿಳ್ನಾಡಲ್ಲಿ ಇದ್ದೀವಿ, ಅಲ್ಲಿ ಇದ್ದೀವಿ ಅಂತ.
ಹ್ಮ್
ಅದು ಈಗ ನಮ್ಗೆ ಗೊತ್ತಿರೋದ್ರಿಂದ ದೂರದಾರ ನಾನು, ಅದು ನಿಮ್ಮ ಅವಗಣನೆಗೆ ತರೋದು ನನ್ನ ಕರ್ತವ್ಯ ಒಂದು.
ಹ್ಮ್ ಸರಿ
ಎರಡನೇದು, ಮೊದಲೊಮ್ಮೆ ಮಾಡಿಬಿಟ್ಟು ಸರ್ವೆ ಮಾಡಿ ಆದ್ಮೇಲೆ ಮಾಜರ್ ಮಾಡಬೇಕಾದ್ರೆ ಊರವರು ಬದಲಿ ರಸ್ತೆಗೆ ಒಪ್ಕೊಳ್ಳಿಲ್ಲ.
ಹ್ಮ್
ಅದು ಬಹುಶಃ ನಿಮಗೆ ಗೊತ್ತಿಲ್ಲ, ದಾಖಲಾತಿ ಎರಡನೇ ಅವಗಾಹನೆ.
ಹ್ಮ್
ಮೂರನೇ, ನಾವು ಇವಾಗ ಸರ್ವೆ ಮಾಡ್ತೀವಿ, ಪ್ಲ್ಯಾನ್ ರೋಡ್ ಮೇಲೆ ಮಾಡಿ ಕೊಟ್ಟ ಮೇಲೆ ನಾವು ಮಾಜರ್ ಮಾಡೋ ತನಕ ಇಲ್ಲೇ ಇರ್ತೀವಿ, ಆಯಿತಾ?
ಹ್ಮ್ ಇರಿ. ಹಾಂ, ಈಗ ಏನಾಗಿದೆ, ಏನು ಪ್ರಾಬ್ಲಮ್ ಆಗಿದೆ ಈಗ?
ಇವಾಗ ಬಿಡ್ತಾ ಇಲ್ಲ ಅವರು, ಹೋದ್ರೆ ನಮ್ಗೆ ಹೋಗಕ್ಕೆ ಬಿಡ್ತಾ ಇಲ್ಲ, ಹೆದರ್ಸ್ತಾ ಇದ್ದಾರೆ.
ಹಾಂ, ಈಗ ರಸ್ತೆ ಬಾ ಈಗ ಮಾಡೋದು ಸರ್ವೆ ಮಾಡೋಕೆ ಮತ್ತೆ ಇನ್ನೇನು ಸುಮ್ಮನೆ ನಿಲ್ಸಿದ್ದೀರಿ ಮತ್ತೆ? ಸರ್ಕಾರಿ ಕೆಲಸಕ್ಕೆ ಏನಾದ್ರು ಅಡ್ಡ ಬಡ್ಡ ಪಡಿಸಿದ್ರೆ ಮಾತ್ರ ಟೂ ತರ್ಟಿ ಟೂ ಕೇಸ್ ಬುಕ್, ಎಲ್ಲರೂ ಕೇಸ್ ಬುಕ್ ಹಾಕ್ಬಿಡ್ತೀನಿ ಒಂದೇ ಸತಿ. ಅದೆಲ್ಲ ಮುಲಾಜೇನಿಲ್ಲ.